ಸ್ವಾಗತ. ಡಿಸೆಂಬರ್ ತಿಂಗಳು ಈ ಬಾರಿ ಕಿಟಿ ಪಾರ್ಟಿ ಪದ್ಮಳ ಮನೆಯಲ್ಲಿತ್ತು. ತಮ್ಮ ಹೌಸಿ ಆಟದ ನಂಬರ್ ಬಂದಾಗಲೂ ಕೂಡ ಎಲ್ಲರಿಗಿಂತ ಹಿರಿಯವರಾಗಿದ್ದ ಐವತ್ತೈದು ವರ್ಷದ ಶಾರದಮ್ಮ ಎಂದಿನಂತೆ ಖುಷಿಯಾಗಿರಲಿಲ್ಲ. ಉಳಿದ ಒಂಬತ್ತು ಸದಸ್ಯರು ಕಣ್ಣುಗಳಲ್ಲೇ ಆಂಟಿಗೆ ಏನಾಯಿತೆಂದು ಪ್ರಶ್ನಿಸಿಕೊಂಡಾಗ ಎಲ್ಲರೂ ತಮಗೆ ಗೊತ್ತಿಲ್ಲವೆಂದು ತಲೆಯಾಡಿಸಿದರು. ಸದಸ್ಯರಲ್ಲಿ ಅತ್ಯಂತ ಕಿರಿಯವಳು ಪದ್ಮ. ಅವಳು ಕೇಳಿದಳು, ಆಂಟಿ ಏನಾಯಿತು, ಬಂದಾಗಿನಿಂದ ಸಪ್ಪಿಗಿದ್ದೀರಿ? ಶಾರದಮ್ಮ ಬಲವಂತವಾಗಿ ನಗುತ್ತಾ, ಇಲ್ಲ, ಅಂಥದ್ದೇನಿಲ್ಲ ಎಂದರು. ಇಲ್ಲ ಆಂಟಿ, ಏನೋ ವಿಷಯ ಇದೆ ಹೇಳಿ, ಕಾರುಣ್ಯ ಆಗ್ರಹಿಸಿದಳು. ಕಿರಣ್ ಚೆನ್ನಾಗಿದ್ದಾನಾ? ಶಾರದಮ್ಮ ಆತ್ಮೀಯ ಗೆಳತಿ ಅನಿತಾ ಕೇಳಿದರು. ಚೆನ್ನಾಗಿದ್ದಾನೆ, ಮೊದಲು ಈ ರೌಂಡ್ ಮುಗಿಸೋಣ. ಹೌಸಿ ಆಟದ ಮೊದಲು ರೌಂಡ್ ಮುಗಿದಾಗ ಪದ್ಮ ಕೇಳಿದಳು, ಹೊಸ ವರ್ಷಕ್ಕೆ ನೀವುಗಳು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ? ಸುಮನ ಹೇಳಿದಳು, ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ನೋಡೋಣ ಸೊಸೈಟಿ ಏನಾದರೂ ವ್ಯವಸ್ಥೆ ಮಾಡ್ತಾರಾ ಅಂತ. ಸುನೀತಾಳ ಗಂಡ ವಿನೋದ್ ಸೊಸೈಟಿಯ ಕಮಿಟಿ ಮೆಂಬರ್ ಆಗಿದ್ದರು. ಈ ಬಾರಿ ಯಾವ ಪ್ರೋಗ್ರಾಮ್ ಇರೋಲ್ಲ ಅಂತ ನಮ್ಮ ಯಜಮಾನರು ಹೇಳುತ್ತಿದ್ದರು, ಸುನೀತಾ ಹೇಳಿದಳು. ಅದಕ್ಕೆ ಸರಿತಾ ರೇಗುತ್ತಾ, ಛೇ, ಸೊಸೈಟಿಯಲ್ಲಿ ಎಷ್ಟು ಒಳ್ಳೆಯ ಪ್ರೋಗ್ರಾಮ್ಗಳು ನಡೀತಿದ್ದು, ಹೊಸ ವರ್ಷದಂದು ಆಚೆ ಹೋಗೋಕ್ಕಾಗೋಲ್ಲ. ಅವತ್ತು ಹೋಟೆಲ್ಗಳಲ್ಲಿ ಬಹಳ ರಶ್ ಇರುತ್ತೆ, ಜೊತೆಗೆ ಕಾಯ್ದೆ ಕೂಡ. ಹಾಗೆ ಹೋದರೂ ಸಹ ಊಟ ಮಾಡಿ ವಾಪಸ್ ಬರುವುದಷ್ಟೇ, ನ್ಯೂ ಇಯರ್ ಸೆಲೆಬ್ರೇಷನ್ ಮುಗಿದು ಹೋಯಿತು, ಮಜಾನೇ ಇರೋಲ್ಲ. ಸೊಸೈಟಿಯಲ್ಲಿ ಏನಾದರೂ ಪ್ರೋಗ್ರಾಮ್ ಇದ್ದರೆ ಚೆನ್ನಾಗಿರ್ತಿತ್ತು ಎಂದಳು. ಪದ್ಮ ಮತ್ತೆ ಕೇಳಿದಳು, ಆಂಟಿ ನಿಮ್ಮದೇನು ಪ್ಲ್ಯಾನ್? ಕಿರಣ್ ಮನೆಗೆ ಹೋಗ್ತೀರಾ? ಇನ್ನೂ ಯೋಚನೆ ಮಾಡಿಲ್ಲ ಪದ್ಮ. ಹೌಸಿ ಹಾಡಿದ ನಂತರ ಎಲ್ಲರೂ ಇನ್ನೆರಡು ಆಟಗಳನ್ನು ಆಡಿ ತಿಂಡಿ ತಿಂದು ತಮ್ಮ ತಮ್ಮ ಮನೆಗೆ ಹೊರಟರು. ಶಾರದಮ್ಮ ಕೂಡ ಮನೆಗೆ ಬಂದರು. ಬಟ್ಟೆ ಬದಲಾಯಿಸಿ ಮಲಗಿಕೊಂಡರು. ಎದುರಿಗೆ ಗೋಡೆಯ ಮೇಲೆ ತೂಗು ಹಾಕಿದ್ದ ಗಂಡ ಶೇಖರ್ ಫೋಟೋ ಮೇಲೆ ದೃಷ್ಟಿ ಬಿದ್ದಾಗ ಕಣ್ಣೀರಿನಿಂದ ದೃಷ್ಟಿ ಮಂಜಾಯಿತು. ಶೇಖರ್ ತೀರಿಕೊಂಡು ಏಳು ವರ್ಷಗಳಾಗಿದ್ದವು. ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡಿದ್ದರು. ಒಬ್ಬನೇ ಮಗ ಕಿರಣ್ ಬ್ಯಾಂಗ್ಳೂರಿನಲ್ಲಿ ಎರಡು ಬೆಡ್ರೂಮಿನ ಫ್ಲ್ಯಾಟ್ನಲ್ಲಿ ಇವರ ಜೊತೆಗೆ ಇದ್ದ. ಅಪ್ಪ ಸಾಯುವ ಎರಡು ತಿಂಗಳ ಹಿಂದೆ ಅವನ ಮದುವೆಯಾಗಿತ್ತು. ಕೆಲವು ತಿಂಗಳುಗಳ ನಂತರ ಸೊಸೆ ಅಂಜಲಿ ಬೇರೆ ಮನೆ ಮಾಡಲು ಬಯಸಿದಳು. ಅಂಜಲಿ ಅತ್ತೆಯೊಂದಿಗೆ ಎಂದಿಗೂ ಹಾಗೆ ಆ ಬಗ್ಗೆ ಮಾತನಾಡಲಿಲ್ಲ. ಆದರೆ ಕಿರಣ್ನ ಮಾತುಗಳಿಂದ ಅವರಿಬ್ಬರು ಬೇರೆ ಇರಲು ಇಚ್ಛಿಸುತ್ತಾರೆಂದು ಶಾರದಮ್ಮನವರಿಗೆ ತಿಳಿಯಿತು.
ಅವರ ಅಂಜಲಿಯನ್ನು ಯಾವಾಗಲೂ ಮಗಳಂತೆ ನೋಡುತ್ತಿದ್ದರು. ಅವಳು ತಪ್ಪು ಮಾಡಿದರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ತಮಗೆ ಮಗಳಿಲ್ಲದ ಕೊರತೆಯನ್ನು ಅಂಜಲಿಯನ್ನು ಕಂಡು ಪೂರೈಸಿಕೊಳ್ಳುತ್ತಿದ್ದರು. ಕಿರಣ್ನ ಆಫೀಸ್ ತುಮಕೂರು ರಸ್ತೆಯಲ್ಲಿತ್ತು. ಅವನು ಅಮ್ಮನಿಗೆ ಹೇಳಿದ, ಅಮ್ಮ, ಅಷ್ಟು ದೂರ ಹೋಗಿ ಬರಲು ಬಹಳ ಆಯಾಸವಾಗುತ್ತೆ. ಅದಕ್ಕೆ ಅಲ್ಲೇ ಒಂದು ಫ್ಲ್ಯಾಟ್ ಕೊಂಡು ಇರೋಣ ಅಂದ್ಕೊಂಡಿದ್ದೀನಿ. ನಿನಗೆ ಸರಿ ಅನಿಸಿದ ಹಾಗೆ ಮಾಡು. ಆದರೆ ಈ ಮನೇನ ಬಾಡಿಗೆ ಕೊಡುವ ಹಾಗಿದ್ರೆ ಎಲ್ಲ ಸಾಮಾನುಗಳು ತಕೊಂಡು ಹೋಗಬೇಕಾಗುತ್ತೆ. ಶಾರದಮ್ಮ ಹೇಳಿದರು. ಯಾಕಮ್ಮ ಬಾಡಿಗೆಗೆ ಯಾಕೆ ಕೊಡಬೇಕು? ನೀವು ಇಲ್ಲೇ ಇರ್ತೀರಲ್ಲ. ಅದನ್ನು ಕೇಳಿ ಶಾರದಮ್ಮನವರಿಗೆ ಆಘಾತವಾಯಿತು. ನಾನಿಲ್ಲಿ ಒಬ್ಬಳೇ ಎಂದರು. ಅಮ್ಮ, ನಾನಲ್ಲಿ ತಗೋತಿರೋದು ಸಿಂಗಲ್ ಬೆಡ್ರೂಮ್ ಮನೆ. ಅಲ್ಲಿ ಮನೆಗಳು ಬಹಳ ದುಬಾರಿ. ನೀವಿಲ್ಲಿ ಆರಾಮವಾಗಿರಿ. ಇಲ್ಲಿ ನಿಮಗೆ ಪರಿಚಿತರು ಬಹಳ ಜನ ಇದ್ದಾರೆ. ಅಲ್ಲಿ ನಿಮಗೆ ಈ ವಯಸ್ಸಿನಲ್ಲಿ ಹೊಸ ಪರಿಸರದಲ್ಲಿ ಬಹಳ ಬೋರ್ ಆಗುತ್ತೆ. ನಾವು ಪ್ರತಿ ವಾರ ಬರ್ತಾ ಇದ್ದೀವಿ, ನೀವು ಆಗಾಗ ಬರ್ತಾ ಇರಿ. ಆಮೇಲೆ ಶಾರದಮ್ಮ ಏನೂ ಹೇಳಲಿಲ್ಲ. ಕಣ್ಣೀರೆಲ್ಲ ಮನಸ್ಸಿನೊಳಗೆ ಹೆಪ್ಪುಗಟ್ಟಿತ್ತು. ಅವರು ಹೊರಗೆ ದುಃಖ ತೋರಿಸಿಕೊಳ್ಳಲಿಲ್ಲ. ನಂತರ ಕಿರಣ್ ಎರಡು ತಿಂಗಳೊಳಗೆ ಬೇರೆ ಮನೆಗೆ ಹೊರಟು ಹೋದ. ಅಂಜಲಿಯ ಉತ್ಸಾಹ ನೋಡಬೇಕಿತ್ತು. ಶಾರದಮ್ಮನವರಿಗೆ ದುಡ್ಡಿನ ಕೊರತೆ ಇರಲಿಲ್ಲ. ಗಂಡ ಉನ್ನತ ಹುದ್ದೆಯಲ್ಲಿದ್ದರು. ಅವರು ಒಂದು ಅಂಗಡಿ ಖರೀದಿಸಿ ಬಾಡಿಗೆ ಕೊಟ್ಟಿದ್ದರು. ಬಾಡಿಗೆ ಹಾಗೂ ಉಳಿದ ಹಣದ ಮೊತ್ತದಿಂದ ಅವರ ಜೀವನ ಆರಾಮದಾಯಕವಾಗಿ ಸಾಗುತ್ತಿತ್ತು. ತಾಯಿಯನ್ನು ಬಿಟ್ಟು ಮಗ ಸೊಸೆ ತುಮಕೂರು ರಸ್ತೆಗೆ ಶಿಫ್ಟ್ ಆಗಿದ್ದರು. ಏನೇ ಆದರೂ ಶಾರದಮ್ಮ ಧೈರ್ಯವಂತೆ ಹಾಗೂ ಶಾಂತ ಸ್ವಭಾವದ ಮಹಿಳೆಯಾಗಿದ್ದರು. ಈ ಸೊಸೈಟಿಯಲ್ಲಿ ಇಪ್ಪತ್ತು ವರ್ಷದಿಂದ ಸದಸ್ಯೆಯಾಗಿದ್ದರು. ಬಹಳಷ್ಟು ಜನ ಪರಿಚಿತರಾಗಿದ್ದರು. ಸುಶಿಕ್ಷಿತರಾಗಿದ್ದ ಅವರನ್ನು ಎಲ್ಲ ವಯೋಮಾನದವರು ಇಷ್ಟಪಡುತ್ತಿದ್ದರು. ಅವರಿಗೆ ಬಿಡುವಾಗಿದ್ದಾಗ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದರು. ಹೀಗೆ ಅವರಿಗೆ ಟೈಮ್ ಪಾಸ್ ಚೆನ್ನಾಗಿ ಆಗುತ್ತಿತ್ತು. ಅಂಜಲಿ ಗಂಡು ಮಗುವಿಗೆ ಜನ್ಮವಿತ್ತಳು. ಮಗು ಹುಟ್ಟುವುದಕ್ಕೆ ಕೆಲವು ದಿನಗಳ ಮುಂಚೆಯೇ ಕಿರಣ್ ಶಾರದಮ್ಮನವರನ್ನು ಕರೆದುಕೊಂಡು ಹೋಗಿದ್ದ. ಅಂಜಲಿಯ ತಂದೆ ತಾಯಿ ವಿದೇಶದಲ್ಲಿರುವ ತಮ್ಮ ಮಗನ ಜೊತೆಗೆ ಹೆಚ್ಚಾಗಿ ಇರುತ್ತಿದ್ದರು. ಶಾರದಮ್ಮ ತಮ್ಮ ಮೊಮ್ಮಗ ವರುಣನನ್ನು ಚೆನ್ನಾಗಿ ನೋಡಿಕೊಂಡರು. ಅವನಿಗೆ ಒಂದು ತಿಂಗಳು ತುಂಬಿದಾಗ ಕಿರಣ್ ಶಾರದಮ್ಮನನ್ನು ಅವರ ಮನೆಗೆ ಬಿಟ್ಟು ಬಂದ. ಮಗುವನ್ನು ಬಿಟ್ಟು ಹೋಗುವಾಗ ಶಾರದಮ್ಮನವರಿಗೆ ಹೃದಯ ಭಾರವಾಗಿತ್ತು. ಆದರೆ ಕೆಲವು ವರ್ಷಗಳಿಂದ ನಡೆಯುತ್ತಿರುವ ಘಟನೆಗಳಿಂದ ಅವರಿಗೆ ಬೇಸರವಾಗಿತ್ತು. ಹಬ್ಬಗಳು ಮತ್ತು ಕೆಲವು ಸಂದರ್ಭಗಳಲ್ಲಿ ಕಿರಣ್ ಬಂದು ಅವರನ್ನು ಕರೆದೊಯ್ಯುತ್ತಿದ್ದ. ಅವರು ಖುಷಿಯಿಂದ ಅವನ ಜೊತೆ ಹೋಗುತ್ತಿದ್ದರು. ಆದರೆ ಅವನ ಮನೆಗೆ ಹೋಗುತ್ತಲೇ ಅಡುಗೆ ಮನೆಯ ಕೆಲಸ ಅವರಿಗೆ ಒಪ್ಪಿಸಿ ಇಬ್ಬರು ಶಾಪಿಂಗ್ ಮಾಡಲು, ಗೆಳೆಯರನ್ನು ಭೇಟಿಯಾಗಲು ಹೊರಟು ಬಿಡುತ್ತಿದ್ದರು. ಹೋಗುವಾಗ ಇಬ್ಬರು ತಮಗೆ ಇಷ್ಟವಾದ ತಿಂಡಿಗಳನ್ನು ಮಾಡಲು ಹೇಳುತ್ತಿದ್ದರು.
ಎಲ್ಲ ಸಾಮಾನುಗಳನ್ನು ತೋರಿಸಿ ವರುಣನ್ನು ಅವರ ಜೊತೆ ಬಿಟ್ಟುಕೊಡುತ್ತಿದ್ದರು. ಮಗುವನ್ನು ಸಂಭಾಳಿಸೋದು, ಅಡುಗೆ ಕೆಲಸ ಮಾಡೋದು ಇತ್ಯಾದಿಗಳಿಂದ ಅವರ ಪರಿಸ್ಥಿತಿ ಹಾಳಾಯಿತು. ಕೆಲಸ ಮುಗಿದ ಕೂಡಲೇ ಅವರನ್ನು ವಾಪಸ್ಸು ಮನೆಗೆ ಬಿಡುತ್ತಿದ್ದ. ಮನೆಯಲ್ಲಿ ಅವರು ಎಲ್ಲ ಕೆಲಸಗಳನ್ನು ಒಬ್ಬರೇ ಮಾಡಿ ಮುಗಿಸುತ್ತಿದ್ದರು. ಮೊನ್ನೆ ದೀಪಾವಳಿಯಲ್ಲೂ ಹೀಗೆ ಆಯಿತು. ಮಗನ ಮನೆಯಲ್ಲಿ ಬೆಳಗಿನಿಂದ ರಾತ್ರಿವರೆಗೆ ಅಡುಗೆ ಮನೆಯಲ್ಲಿ ನಿಂತುಕೊಂಡೆ ಅಡುಗೆ, ತಿಂಡಿ, ಸ್ವೀಟ್ಸ್ ಇತ್ಯಾದಿ ಮಾಡಿ ಮಾಡಿ ಶಾರದಮ್ಮ ದಣಿದು ಹೋದರು. ಹಾಲ್ಗೆ ಬಂದಾಗ ಒಳಗಡೆ ರೂಮಿನಲ್ಲಿ ಸೊಸೆ ಹೇಳುತ್ತಿದ್ದದ್ದು ಕೇಳಿಸಿತು. ಕಿರಣ್, ಅಮ್ಮನನ್ನು ಇವತ್ತೇ ಮನೆಗೆ ಬಿಟ್ಬಿಡಿ, ಎಲ್ಲ ಕೆಲಸ ಮುಗೀತು, ಅವ್ರ ಮನೆಯಲ್ಲಿ ಆರಾಮವಾಗಿ ರೆಸ್ಟ್ ತಗೋಬಹುದು. ಅವರ ಗರ್ಭದಲ್ಲಿ ಜನಿಸಿದ ಏಕೈಕ ಪುತ್ರ ದೀಪಾವಳಿಯಂದು ಸಂಜೆ ಅವರನ್ನು ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ಹೋದಾಗ ಅವರ ಮನಸ್ಸು ಕಲ್ಲಾಯಿತು. ಎಲ್ಲ ಸಂಬಂಧಗಳು ಮಿಥ್ಯ ಅನಿಸತೊಡಗಿತ್ತು. ಎಲ್ಲಿಯವರೆಗೆ ಮಗ ಸೊಸೆಯಿಂದ ಮೂರ್ಖರಾಗೋದು? ಒಂದು ವೇಳೆ ಅವರಿಗೆ ತಾಯಿಯ ಅಗತ್ಯವಿಲ್ಲ ಎಂದಾದರೆ ಈಗ ತಮಗೆ ಯಾರೂ ಇಲ್ಲ ಎಂದು ಒಪ್ಪಿಕೊಳ್ಳಲಿ. ಎದುರಿನ ಫ್ಲ್ಯಾಟ್ನ ಸರಿತಾ ಅವರು ಬೀಗ ತೆರೆಯುವುದನ್ನು ಕಂಡು ಆಶ್ಚರ್ಯದಿಂದ, ಆಂಟಿ ನೀವಿಲ್ಲಿ, ಕಿರಣ್ ಎಲ್ಲಿ? ಅವನು ಮನೆಯಲ್ಲಿದ್ದಾನೆ. ಶಾರದಮ್ಮನವರಿಗೆ ಅಷ್ಟು ಮಾತ್ರ ಹೇಳಲು ಸಾಧ್ಯವಾಯಿತು. ಅವರು ಸರಿತಾಳನ್ನು ನೋಡಿದ ರೀತಿಯಿಂದ ಅವಳು ಮರುಪ್ರಶ್ನೆ ಹಾಕಲಿಲ್ಲ. ಅವಳು ಹಬ್ಬದ ತಯಾರಿಕೆಗೆ ಸಹಾಯ ಮಾಡಿದಳು. ನಂತರ ಮನೆಯಿಂದ ಕೊಂಚ ಅಡುಗೆ ತಂದು ಬಲವಂತವಾಗಿ ತಿನ್ನಿಸಿದಳು. ಅಂದಿನ ನೋವು ನೆನೆದು ಶಾರದಮ್ಮನವರ ಕಣ್ಣುಗಳು ತುಂಬಿ ಬಂದವು. ಇಂದು ಕಿಟಿ ಪಾರ್ಟಿಗೆ ಸಿದ್ಧರಾಗುತ್ತಿದ್ದಾಗ ಕಿರಣ್ನ ಫೋನ್ ಬಂತು. ಅಮ್ಮ, ನ್ಯೂ ಇಯರ್ಗೆ ನಮ್ಮ ಬಾಸ್ ಹಾಗೂ ಕೆಲವು ಕೊಲೀಗ್ಸ್ ಊಟಕ್ಕೆ ಮನೆಗೆ ಬರ್ತಿದ್ದಾರೆ, ನಿಮ್ಮನ್ನು ಕರೆದುಕೊಂಡು ಹೋಗೋಕೆ ಬರ್ತಿದ್ದೀನಿ ಎಂದ. ದೀಪಾವಳಿಯ ನಂತರ ಮತ್ತೆ ಕಿರಣ್ ಇವತ್ತು ಫೋನ್ ಮಾಡಿದ್ದಾನೆ. ಇದರ ಮಧ್ಯೆ ಶಾರದಮ್ಮ ಏನಾದರೂ ಫೋನ್ ಮಾಡಿದರೆ, ಅಮ್ಮ ಬಹಳ ಬ್ಯುಸಿಯಾಗಿದ್ದೇನೆ, ಆಮೇಲೆ ಫೋನ್ ಮಾಡ್ತೀನಿ ಎನ್ನುತ್ತಿದ್ದ. ಅಂಜಲಿ ಕೆಲಸಕ್ಕೇನು ಹೋಗುತ್ತಿರಲಿಲ್ಲ. ಆದರೂ ಒಂದು ತಿಂಗಳು ಎರಡು ತಿಂಗಳಿಗೊಮ್ಮೆ ಬಹಳ ಔಪಚಾರಿಕವಾಗಿ ಫೋನ್ ಮಾಡ್ತಿದ್ಲು. ಇದ್ದಕ್ಕಿದ್ದಂತೆ ಫೋನ್ ಶಬ್ದ ಕೇಳಿ ಶಾರದಮ್ಮ ಫೋನ್ ಎತ್ತಿಕೊಂಡ್ರು. ಅಂಜಲಿ ಫೋನ್ ಮಾಡಿದ್ಲು. ಅವರಿಗೆ ಆಶ್ಚರ್ಯವಾಗಿತ್ತು. ಅಮ್ಮ ನಮಸ್ತೆ ಎಂದಳು. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂಜಲಿ? ಚೆನ್ನಾಗಿದ್ದೇವೆ. ನಿಮಗೆ ಕಿರಣ್ ಹೇಳಿರ್ಬೋದು, ಡಿಸೆಂಬರ್ ಮೂವತ್ತೊಂದಕ್ಕೆ ನಮ್ಮನೆಗೆ ಕೆಲವು ಅತಿಥಿಗಳು ಬರ್ತಿದ್ದಾರೆ. ಹದಿನೈದು ಇಪ್ಪತ್ತು ಜನರ ಪಾರ್ಟಿ ಇಟ್ಕೊಂಡಿದ್ದೇವೆ. ಅಮ್ಮ, ನೀವು ಒಂದು ದಿನ ಮೊದಲೇ ಬಂದುಬಿಡಿ, ಬಹಳಷ್ಟು ಐ ಐಟಮ್ಗಳನ್ನು ಮಾಡಬೇಕು. ನನಗೆ ಅಡುಗೆ ಮಾಡೋದು ಅಷ್ಟು ಬರೋಲ್ಲ. ನೀವು ಮಾಡುವ ಅಡುಗೆ ಎಲ್ಲರಿಗೂ ಬಹಳ ಇಷ್ಟವಾಗುತ್ತೆ. ನೀವು ರೆಡಿಯಾಗಿರಿ, ಆಮೇಲೆ ಫೋನ್ ಮಾಡ್ತೀನಿ ಎಂದು ಅಂಜಲಿ ಫೋನ್ ಕಟ್ ಮಾಡಿದಳು. ಶಾರದಮ್ಮ ಯೋಚಿಸ್ತಿದ್ದರು, ಮಕ್ಕಳು ಇಷ್ಟು ಚಾಲಾಕಿಗಳು, ನಿರ್ಮೋಹಿಗಳು ಏಕಾಗುತ್ತಾರೆ, ಅದು ತಮ್ಮ ಸ್ವಂತ ತಾಯಿಯ ಮೇಲೆ. ನೀವು ಹೇಗಿದ್ದೀರಿ, ಒಬ್ಬರೇ ಹೇಗಿದ್ದೀರಿ ಎಂದು ಯಾರೂ ಕೇಳುವುದಿಲ್ಲ. ಬರೀ ತಮ್ಮದೇ ಪ್ರೋಗ್ರಾಮ್, ತಮ್ಮದೇ ಮಾತು. ಮಗನೇ ಇಷ್ಟು ಸೆಲ್ಫಿಶ್ ಆಗಿರುವಾಗ ಇನ್ನು ಸೊಸೆ ಬೇರೆ ಮನೆಯಿಂದ ಬಂದವಳು, ಅವಳನ್ನು ಅಂದೇನು ಪ್ರಯೋಜನ?
ಶಾರದಮ್ಮ ದೀರ್ಘವಾಗಿ ಉಸಿರೆಳೆದುಕೊಂಡರು. ಇನ್ಮೇಲೆ ಸ್ವಾರ್ಥಿ ಮಗನ ಕೈಗೊಂಬೆಯಾಗಿ ಇರೋದಿಲ್ಲ. ಕಳೆದ ಬಾರಿ ಮಗನ ಮನೆಯ ಕೆಲಸಗಳನ್ನು ಮುಗಿಸುವಷ್ಟರಲ್ಲಿ ಸೊಂಟ ಹಿಡಿದುಕೊಂಡು ಬಿಟ್ಟಿತ್ತು. ನೋವು ಕಡಿಮೆಯಾಗಲು ಹತ್ತು ದಿನಗಳು ಬೇಕಾಗಿತ್ತು. ಈಗ ಅವರಿಂದ ಅಷ್ಟು ಕೆಲಸಗಳು ಮಾಡಲಾಗುವುದಿಲ್ಲ. ಮುಂದಿನ ಕಿಟಿ ಪಾರ್ಟಿ ರೇಖಾಳ ಮನೆಯಲ್ಲಿತ್ತು. ನ್ಯೂ ಇಯರ್ ಸೆಲೆಬ್ರೇಷನ್ ವಿಷಯ ಬಂದಾಗ ಸೀಮಾ ಹೇಳಿದಳು, ಏನಾದರೂ ಪ್ರೋಗ್ರಾಮ್ ಇಟ್ಕೊಳ್ಳೋಣ ಅಂದರೆ ಮನೆಯಲ್ಲಿ ಮಕ್ಕಳ ಸಾಮಾನು ತುಂಬಿಕೊಂಡಿದೆ. ನಮ್ಮನೇಲಿ ಪಾರ್ಟಿ ಮಾಡೋಕ್ಕೆ ಜಾಗವೇ ಇಲ್ಲ, ಏನು ಮಾಡೋದು? ರೇಖಾ ಕೇಳಿದಳು. ಆಂಟಿ, ನಿಮ್ಮ ಪ್ರೋಗ್ರಾಮ್ ಏನು? ಕಿರಣ್ ಮನೆಗೆ ಹೋಗ್ತೀರಾ ಅವತ್ತು? ಇನ್ನೂ ಯೋಚನೆ ಮಾಡಿಲ್ಲ ಎಂದು ಶಾರದಮ್ಮ ಯೋಚನಾ ಮಗ್ನರಾದರು. ಆಂಟಿ, ಏನು ಯೋಚಿಸ್ತಿದ್ದೀರಿ? ರೇಖಾ ಕೇಳಿದಳು. ಅದೇ, ನೀವೆಲ್ಲ ಇಷ್ಟಪಟ್ಟರೆ ನ್ಯೂ ಇಯರ್ ಪಾರ್ಟಿನ ನಮ್ಮನೇಲೇ ಇಡ್ಬೋದು. ಮನೆಯಲ್ಲಿ ನಾನೊಬ್ಬಳೇ ಇರೋದು, ನೀವೆಲ್ಲ ಬಂದರೆ ನಮ್ಮನೆಗೂ ಕಾಂತಿ ಬರುತ್ತೆ. ಏನು, ನಿಮ್ಮನೇಲಾ? ಎಲ್ಲರೂ ಆಶ್ಚರ್ಯದಿಂದ ಕೇಳಿದರು. ಹೌದು, ಅದರಲ್ಲಿ ಆಶ್ಚರ್ಯ ಏನಿದೆ? ಶಾರದಮ್ಮ ನಗುತ್ತಾ ಕೇಳಿದರು. ಆಗ ಪದ್ಮ, ವಾವ್ ಆಂಟಿ, ಒಳ್ಳೆ ಐಡಿಯಾ ಕೊಟ್ಟಿದ್ದೀರಿ. ಆದರೆ ನೀವು ಮಗನ ಮನೆಗೆ? ಶಾರದಮ್ಮ ಮಧ್ಯದಲ್ಲಿ ಹೇಳಿದರು, ಈ ಬಾರಿ ಕೊಂಚ ಭಿನ್ನವಾಗಿ ಯೋಚಿಸ್ತಿದ್ದೀನಿ. ಹೊಸ ವರ್ಷದ ಆರಂಭವನ್ನು ನಮ್ಮ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಿಸೋಣಂತ. ಊಟನ ಹೋಟೆಲ್ನಿಂದ ತರಿಸೋಣ. ನಿಮ್ಮಲ್ಲಿ ಊರಿಗೆ ಹೋಗದೆ ಇರೋರು ಮನೆಯವರೆಲ್ಲರ ಜೊತೆ ನಮ್ಮನೆಗೆ ಬಂದುಬಿಡಿ. ಕೆಲವು ಆಟಗಳನ್ನು ಆಡೋಣ, ನಂತರ ಊಟ ಮಾಡೋಣ. ಬಹಳ ಮಜವಾಗಿರುತ್ತೆ. ನಮ್ಮ ಗ್ರೂಪ್ ಎಲ್ಲಿದ್ದರೂ ಬಹಳ ಜೋರಾಗಿರುತ್ತದೆ. ಪದ್ಮ ಆಂಟಿಯನ್ನು ತಬ್ಬಿಕೊಂಡು, ವಾವ್ ಆಂಟಿ, ನಿಮ್ಮನೇಲಿ ಪಾರ್ಟಿ ಮಾಡೋಣ ಅಂತೂ ಜಾಗದ ಪ್ರಾಬ್ಲಮ್ ಸಾಲ್ವ್ ಆಯಿತು ಎಂದಳು. ಸರಿತಾ ಹೇಳಿದಳು, ಆಂಟಿ ನೀವೇನೂ ತೊಂದರೆ ತಗೋಬೇಡಿ, ನಾವೆಲ್ಲ ಸೇರಿ ನಿಭಾಯಿಸೋಣ. ಖರ್ಚನ್ನು ಎಲ್ಲರೂ ಶೇರ್ ಮಾಡಿಕೊಳ್ಳೋಣ. ನ್ಯೂ ಇಯರ್ ಮಾತ್ರ ಯಾಕೆ, ನೀವು ಯಾವಾಗ ಪಾರ್ಟಿ ಮಾಡಬೇಕಿದ್ರೂ ನಮ್ಮನೇಲೇ ಮಾಡಿ. ನನಗೂ ನಿಮ್ಮ ಕಂಪನಿ ತುಂಬ ಇಷ್ಟ, ಶಾರದಮ್ಮ ಹೇಳಿದರು. ಆದರೆ ಆಂಟಿ, ಕಿರಣ್ ಕರೆದುಕೊಂಡು ಹೋಗೋಕೆ ಬಂದರೆ? ಇಲ್ಲ, ಈ ಸಾರಿ ನಾನು ಖಂಡಿತ ಇಲ್ಲೇ ಇರ್ತೀನಿ. ಎಲ್ಲರಿಗೂ ಬಹಳ ಖುಷಿಯಾಯಿತು. ಎಲ್ಲರೂ ಉತ್ಸಾಹದಿಂದ ಪ್ಲ್ಯಾನ್ ಮಾಡಿಕೊಳ್ಳತೊಡಗಿದರು.
ಕೆಲವು ದಿನಗಳ ನಂತರ ಎಲ್ಲರೂ ಶಾರದಮ್ಮನವರ ಮನೆಯಲ್ಲಿ ಸೇರಿದರು. ಸುಮನ, ಸುನೀತಾ, ಸರಿತಾ ಅಂದು ಹೊರಗೆ ಹೋಗಿದ್ದರು. ಪದ್ಮ, ರೇಖಾ, ಸೀಮಾ, ಸರೋಜ ಕುಟುಂಬ ಸಮೇತ ಈ ಪಾರ್ಟಿಗೆ ಬರಲಿದ್ದರು. ಎಲ್ಲರ ಗಂಡಂದಿರು ಪರಸ್ಪರ ಒಳ್ಳೆಯ ಸ್ನೇಹಿತರಾಗಿದ್ದರು. ಶಾರದಮ್ಮ ಎಲ್ಲರಿಗೂ ಪರಿಚಿತರಾಗಿದ್ದರು. ಪಾರ್ಟಿಯ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದವು. ಡಿಸೆಂಬರ್ ಮೂವತ್ತರ ಬೆಳಿಗ್ಗೆ ಕಿರಣ್ನ ಫೋನ್ ಬಂತು. ಅಮ್ಮ, ಇವತ್ತು ನಿಮ್ಮನ್ನು ಕರೆದುಕೊಂಡು ಹೋಗೋಕ್ಕೆ ಬರ್ತಿದ್ದೀನಿ, ರೆಡಿಯಾಗಿರಿ ಎಂದ. ಇಲ್ಲ ಕಿರಣ್, ನಾನು ಈ ಸರಿ ಬರೋಕ್ಕಾಗಲ್ಲ. ಯಾಕೆ? ಇಲ್ಲಿ ಏನೋ ಪ್ರೋಗ್ರಾಮ್ ಇದೆ. ಕಿರಣ್ ರೇಗಿದ. ನಿಮ್ಮದೇ ನಮ್ಮ ಪ್ರೋಗ್ರಾಮ್ ಇರುತ್ತೆ, ಒಬ್ಬರೇ ಇದ್ದೀರಿ? ಒಬ್ಬಳೇ ಎಲ್ಲಿದ್ದೀನಿ? ಮನೆಯಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ ನ್ಯೂ ಇಯರ್ ಪಾರ್ಟಿ ಇಟ್ಕೊಂಡಿದ್ದೀನಿ. ಅಮ್ಮ, ನಿಮ್ಮ ತಲೆ ಸರಿಯಾಗಿದೆ ತಾನೇ? ಈ ವಯಸ್ಸಿನಲ್ಲಿ ಪಾರ್ಟಿ ಯಾಕೆ ಇಟ್ಕೊಂಡ್ರಿ? ಇಲ್ಲಿ ಎಲ್ಲವನ್ನು ಮಾಡೋದು ಯಾರು? ವಯಸ್ಸಿನ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಈ ಸಾರಿ ನಿನ್ನ ಮನೆಗೆ ಬರೋಕ್ಕಾಗ್ತಿಲ್ಲ. ಕಿರಣ್ ಸ್ವಲ್ಪ ಮೆತ್ತಗಾದ. ಅಮ್ಮ, ಹಬ್ಬದ ದಿನ ಒಬ್ಬರೇ ಯಾಕಿರ್ತೀರಿ? ನಿಮ್ಮ ಮಗನ ಮನೇಲಿರೋದು ಚೆನ್ನಾಗಿರುತ್ತೆ ಅಲ್ವಾ? ಒಬ್ಬಳೇ ಬಹಳ ವರ್ಷಗಳಿಂದ ಇದ್ದೀನಿ ಕಿರಣ್, ಇದೇನು ನನಗೆ ಹೊಸದಲ್ಲ. ಒಬ್ಬಳೇ ಇರೋದು ಅಭ್ಯಾಸವಾಗಿ ಹೋಗಿದೆ. ಕಿರಣ್ ಸಿಡುಕುತ್ತಾ, ನಾನು ಹೇಳೋದು ಹೇಳ್ತಿದ್ದೀನಿ, ನಿಮ್ಮಿಷ್ಟ ಎಂದು ಫೋನ್ ಕುಕ್ಕಿದ. ಕಿರಣ್ನ ಕೋಪಗೊಂಡು ಅಂಜಲಿ ಕೇಳಿದಳು, ಏನಾಯಿತು, ಅಮ್ಮ ಬರಲ್ವಂತೆ? ಯಾಕೆ? ಮನೆಯಲ್ಲಿ ಪಾರ್ಟಿ ಇಟ್ಕೊಂಡಿದ್ದಾರೆ. ಹೌದಾ, ಯಾಕಂತೆ? ಈಗೇನು ಮಾಡೋದು? ನಾನು ನಿಮ್ಮ ಆಫೀಸವ್ರಿಗೆ ಅಡುಗೆ ಮಾಡೋಕ್ಕಾಗೋಲ್ಲ. ಈಗ ನೀನೇ ಮಾಡಬೇಕು. ಇಲ್ಲ ಕಿರಣ್, ನನ್ನಿಂದ ಆಗೋಲ್ಲ. ನಾನು ಎಲ್ಲರನ್ನೂ ಕರೆದು ಬಿಟ್ಟಿದ್ದೀನಿ. ಹೊರಗಡೆಯಿಂದ ತರಿಸಿ. ಇಲ್ಲ, ಬಹಳ ದುಬಾರಿಯಾಗುತ್ತೆ. ಇಲ್ಲ, ನನಗೆ ಖಂಡಿತ ಸಾಧ್ಯವಿಲ್ಲ. ಅದೇ ವಿಷಯವಾಗಿ ಇಬ್ಬರಲ್ಲೂ ದೊಡ್ಡ ಜಗಳ ನಡೆಯಿತು. ಕೊನೆಯಲ್ಲಿ ಕಿರಣ್ ತನ್ನ ತಾಯಿಗೆ ಲೈಟ್ ಹಾರ್ಟ್ ಅಟ್ಯಾಕ್ ಆಗಿದ್ದರಿಂದ ಪಾರ್ಟಿ ಕ್ಯಾನ್ಸಲ್ ಮಾಡಿ ಅವರ ಯೋಗಕ್ಷೇಮಕ್ಕಾಗಿ ಆಸ್ಪತ್ರೆಗೆ ಅಲೆದಾಡುತ್ತಿದ್ದೇನೆ ಎಂದು ನೆಪಹೊಡ್ಡಿದ. ಇಬ್ಬರಿಗೂ ಈ ವಿಷಯವಾಗಿ ರೋಸಿ ಹೋಗಿತ್ತು. ಕಿರಣ್ ಮತ್ತೆ ರೇಗಿದ. ನೀನು ಅಮ್ಮನ ಜೊತೆ ಸ್ನೇಹ ಸಂಬಂಧ ಇರಿಸಿಕೊಂಡಿದ್ದರೆ ಇಂದು ನನಗೆ ಹೀಗೆ ಎಲ್ಲರಿಗೂ ಸಿಳ್ಳು ಹೇಳುವ ಅಗತ್ಯ ಬರುತ್ತಿರಲಿಲ್ಲ. ಅಮ್ಮನಿಗೆ ನಮ್ಮೊಂದಿಗೆ ಇಲ್ಲಿರುವುದೇ ಇಷ್ಟವಿಲ್ಲ. ಇಲ್ಲದಿದ್ದರೆ ಅಲ್ಲೆಲ್ಲೋ ಒಂಟಿಯಾಗಿ ತಮ್ಮ ಪಾಡಿಗೆ ತಾವು ಹೇಗಿರುತ್ತಿದ್ದರು?
ಅಂಜಲಿ ತಟ್ಟನೆ ಉತ್ತರಿಸಿದಳು. ನೀವೆಂಥ ಮಗ ಕಣ್ರಿ, ಸ್ವಂತದ ಕೆಲಸ ಆಗಬೇಕು ಅಂದಾಗ ಮಾತ್ರ ನಿಮ್ಮ ಸ್ವಾರ್ಥಕ್ಕಾಗಿ ಅವರಿಗೆ ಫೋನ್ ಮಾಡ್ತೀರಿ. ನಿಮಗಿಲ್ಲದ ಅಕ್ಕರೆ ನನಗೆಲ್ಲಿಂದ ಬರಬೇಕು? ಹೀಗೆ ಇವರಿಬ್ಬರ ಕಿತ್ತಾಟ ಕೊನ ಮೊದಲಿಲ್ಲದೆ ಸಾಗಿತು. ಅತ್ತ ಶಾರದಮ್ಮ ತಮ್ಮ ಅಕ್ಕಪಕ್ಕದವರು ಹಿತೈಷಿಗಳೊಂದಿಗೆ ಕೂಡಿ ತಮ್ಮದೇ ಆದ ರೀತಿಯಲ್ಲಿ ಹೊಸ ವರ್ಷ ಆಚರಿಸ್ತಿದ್ದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.